ನಾವು ತಿರುಪತಿ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದ ತಕ್ಷಣ ಅಲ್ಲಿಂದ ಟ್ಯಾಕ್ಸಿ ಮಾಡಿಕೊಂಡು ಮೊದಲಿಗೆ ನಾವು ಕಪಿಲ ತೀರ್ಥಕ್ಕೆ ಬರ್ತೇವೆ. ನೀವು ನೋಡ್ತಾ ಇರ್ಬೋದು, ಈಗ ನಾವು ಕಪಿಲ ತೀರ್ಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಏನಪ್ಪ ಇಲ್ಲಿ ವಿಶೇಷ ಅಂತಂದರೆ, ಮೊದಲಿಗೆ ಕಪಿಲ ತೀರ್ಥದಲ್ಲಿ ಹೋಗಿ ಕೊಳದಲ್ಲಿ ಸ್ನಾನ ಮಾಡಿ ನಂತರ ಕಪಿಲೇಶ್ವರನ ದರ್ಶನವನ್ನು ಮುಗಿಸ್ಕೊಂಡು ನಂತರ ಮುಂದಿನ ದೇವಸ್ಥಾನಗಳಿಗೆ ತೆರಳುವಂಥದ್ದು ನಮ್ಮ ಒಂದು ವಾಡಿಕೆ. ಇಷ್ಟು ವರ್ಷಗಳು ನಾವು ಈ ಕಪಿಲ ತೀರ್ಥ ದೇವಸ್ಥಾನಕ್ಕೆ ಬೆಳಗಿನ ಜಾವ ನಾಲ್ಕೂವರೆಗೆ ಬರ್ತಿದ್ವಿ. ಆದರೆ ಇವತ್ತು ಸಾಯಂಕಾಲ ಐದು ಗಂಟೆಗೆ ಬಂದಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಈ ವರ್ಷ ವಿಮಾನದಲ್ಲಿ ಬಂದ್ವಿ, ಆದ್ದರಿಂದ ಸಂಜೆ ಐದು ಗಂಟೆಗೆ ಬಂದಿದ್ದೀವಿ. ಇಷ್ಟು ವರ್ಷ ರೈಲ್ನಲ್ಲಿ ಬರ್ತಾಯಿದ್ವಿ. ನಮ್ಮ ಚಾಮರಾಜನಗರದಿಂದ ಡೈರೆಕ್ಟ್ ಟ್ರೈನ್ ಇದೆ, ತಿರುಪತಿ ಎಕ್ಸ್ಪ್ರೆಸ್ ಅಂತೇಳಿ. ಅಲ್ಲಿ ಚಾಮರಾಜನಗರ ಅದೇ ಸ್ಟಾರ್ಟಿಂಗ್ ಪಾಯಿಂಟು. ಮೂರು ಮೂವತ್ತಕ್ಕೆ ಚಾಮರಾಜನಗರ ರೈಲ್ವೆ ನಿಲ್ದಾಣ ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ತಿರುಪತಿ ರೈಲ್ವೆ ನಿಲ್ದಾಣವನಕ್ಕೆ ಬಂದು ಸೇರುತ್ತೆ ಟ್ರೈನು. ಸೊ ಆ ಟ್ರೈನಲ್ಲಿ ಬರ್ತಿದ್ವಿ ವರ್ಷ ವರ್ಷ. ಬಂದು ರೈಲ್ವೆ ನಿಲ್ದಾಣಕ್ಕೆ ಬಂದ ತಕ್ಷಣ ಅಲ್ಲಿಂದ ಟ್ಯಾಕ್ಸಿ ಮಾಡಿಕೊಂಡು ಕಪಿಲ ತೀರ್ಥಕ್ಕೆ ಬರ್ತಾಯಿದ್ವಿ. ಅಂದರೆ ಅಲ್ಲಿಂದ ಒಂದು ಒಂದು ಅರ್ಧ ಗಂಟೆ, ನಾಲ್ಕೂವರೆ ಐದು ಗಂಟೆಗೆ ಇಲ್ಲಿ ಬರ್ತಿದ್ವಿ. ಬಂದಂಥ ಸಮಯದಲ್ಲಿ ಇಲ್ಲಿನ್ನೂ ಬೆಳಗಾಗಿ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಮುಂದೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಬೈಕ್ ಪಾರ್ಕ್ ಮಾಡಿದಾರಲ್ಲ, ಇದ್ರ ಮುಂದೆಯೇ ಮಲ್ಕೊಳ್ತಾಯಿದ್ವಿ ಬೆಳಗಾಗುವವರೆಗೂ. ಬೆಳಗಾದ ಮೇಲೆ ಬೆಳಗಾದ ಮೇಲೆ ಎದ್ದು ಇಲ್ಲಿ ಕಪಿಲ ತೀರ್ಥ ಕೊಳದಲ್ಲಿ ಸ್ನಾನ ಮಾಡಿಕೊಂಡು, ಇಲ್ಲೇ ನೀವು ನೋಡ್ತಾ ಇರ್ಬೋದು, ಇಲ್ಲೇ ಮುಂದೆ ಹೋಗ್ತಾ ಕಪಿಲ ತೀರ್ಥ ಕೊಳ ಸಿಗುತ್ತೆ. ಆ ಕೊಳದಲ್ಲಿ ಸ್ನಾನ ಮಾಡಿಕೊಂಡು, ಇಷ್ಟು ವರ್ಷ ಅಂದರೆ ಕಳೆದ ವರ್ಷ ಕೂಡ ನೀರಿರಲಿಲ್ಲ, ಆಗ ಕೊಳದಲ್ಲಿ ಮಾತ್ರ ನೀರಿತ್ತು. ಅದಕ್ಕೆ ಹಿಂದಿನ ವರ್ಷಗಳಲ್ಲಿ ಬಹಳ ಎತ್ತರದಿಂದ ನೀರು ಒಂದು ಜೋಗ ಜಲಪಾತ ರೀತಿ ನೀರು ಬೀಳ್ತಾಯಿತ್ತು. ಅಲ್ಲಿ ನಾವು ಸ್ನಾನವನ್ನು ಮಾಡಿಕೊಂಡು ಕಪಿಲೇಶ್ವರನ ದರ್ಶನ ಮಾಡಿಕೊಂಡು ಬರ್ತಾಯಿದ್ವಿ. ಆದರೆ ಕಳೆದ ವರ್ಷದಿಂದ ಸರಿಯಾದ ಗಿ ಮಳೆ ಇಲ್ಲದ ಕಾರಣ ಬೆಟ್ಟದಿಂದ ನೀರು ಬರ್ತಾ ಇಲ್ಲ.
ಹಾಗಾಗಿ ಕೊಳದಲ್ಲೇ ಸ್ನಾನ ಮಾಡಿಕೊಂಡು ಕಪಿಲೇಶ್ವರನ ದರ್ಶನ ಜೊತೆಗೆ ನವಗ್ರಹ ದರ್ಶನ ಹಾಗೂ ಇನ್ನಿತರ ಸ್ವಾಮಿಗಳ ಸ್ವಾಮಿಯ ದರ್ಶನ ಕೂಡ ಮಾಡಿಕೊಂಡು ನೋಡಿ, ಇದೇ ಕಪಿಲ ತೀರ್ಥ ನೀವು ನೋಡ್ತಾ ಇರ್ಬೋದು. ಇದೇ ಕಪಿಲ ತೀರ್ಥ. ಮೊದಲು ಅಲ್ಲಿ ಮೇಲಿಂದ ನೀರು ಬರ್ತಾಯಿತ್ತು. ಸೊ ಅಲ್ಲಿ ಕೆಳಗಡೆ ನಾವು ಹೋಗಿ ಕುತ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತಾಯಿದ್ವಿ. ಇಲ್ಲೇನಪ್ಪ ಅಂತಂದರೆ ಸ್ನಾನ ಅಷ್ಟೇ ಮಾಡ್ಕೊಬೇಕು, ಸೋಪು ಮತ್ತು ಶಾಂಪೂ ಯಾವುದನ್ನು ಬಳಸೋವಂಗಿಲ್ಲ. ಇಲ್ಲಿ ಸ್ನಾನ ಮಾಡಿಕೊಂಡು ಮಹಿಳೆಯರಿಗೆ ಮಹಿಳೆಯರು ಇಲ್ಲೇ ಸ್ನಾನ ಮಾಡಿಕೊಂಡು ಅವರಿಗೆ ಸಪ್ರೇಟು ವಸ್ತ್ರಗಳನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಪ್ರೇಟ್ ಕೊಠಡಿಗಳ ವ್ಯವಸ್ಥೆ ಕೂಡ ಇದೆ. ಸೊ ಇಲ್ಲಿ ದರ್ಶನ ಮಾಡ್ಕೊಂಡಾದಮೇಲೆ ಕಪಿಲೇಶ್ವರನ ದರ್ಶನ ಆದ ನಂತರ ಇಲ್ಲಿ ನವಗ್ರಹ. ತಂದೆ ನಾರಾಯಣ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧ ಗುರು ಶುಕ್ರ ಶನಿ ರಾಹು ಕೇತುವೆ ನಮಃ. ಓಂ ಸೂರ್ಯಾಯ ಚಂದ್ರಾಯ ಬುಧ ಗುರು ಶುಕ್ರ ಶನಿ ರಾಹು ಕೇತುವೆ ನಮಃ. ಓಂ ನಾರಾಯಣ ಗೋವಿಂದ ಶ್ರೀನಿವಾಸ ನಮಪ್ಪ ತಂದೆ.